ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ sthree news. ನಾನು ಲತಾ ರಾಜಣ್ಣ. ಆಕಾಶದಲ್ಲಿ ಅಪರೂಪ ನೋಟ ನೀಡುವ ಖಗೋಳೀಯ ಘಟನೆಗಳಲ್ಲಿ ಚಂದ್ರಗ್ರಹಣ ಕೂಡ ಒಂದು. ಭೂಮಿ, ಸೂರ್ಯ ಮತ್ತು ಚಂದ್ರ ಒಂದೇ ಸರಿಯಾದ ರೇಖೆಯಲ್ಲಿ ಬಂದಾಗ ಭೂಮಿ ಚಂದ್ರನಿಗೆ ನೆರಳಾಗಿ ಬಿದ್ದು ಚಂದ್ರಗ್ರಹಣ ಉಂಟಾಗುತ್ತದೆ. ಚಂದ್ರಗ್ರಹಣವನ್ನ ಮುಖ್ಯವಾಗಿ ಮೂರು ವಿಧಗಳಾಗಿ ವಿಂಗಡಿಸಲಾಗುತ್ತದೆ. ಸಂಪೂರ್ಣ ಚಂದ್ರಗ್ರಹಣ, ಆಂಶಿಕ ಚಂದ್ರಗ್ರಹಣ ಮತ್ತು ಉಪಛಾಯ ಚಂದ್ರಗ್ರಹಣ. ಸಂಪೂರ್ಣ ಚಂದ್ರಗ್ರಹಣದಲ್ಲಿ ಚಂದ್ರ ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಮುಚ್ಚಿಕೊಳ್ಳುತ್ತಾನೆ. ಈ ಸಮಯದಲ್ಲಿ ಚಂದ್ರನಿಗೆ ಕೆಂಪು ಬಣ್ಣ ತೋರುವುದರಿಂದ ಇದನ್ನು ಕೆಲವೊಮ್ಮೆ ರಕ್ತ ಚಂದ್ರ ಎಂದು ಕರೆಯಲಾಗುತ್ತದೆ. ಇದೇ ತಿಂಗಳ ಸೆಪ್ಟೆಂಬರ್ ಏಳರಂದು ಕೂಡ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಗ್ರಹಣದ ಸ್ಪರ್ಶಕಾಲ ಆರಂಭವಾಗಲಿದೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೆ ಚಂದ್ರಗ್ರಹಣ ಸಂಪೂರ್ಣ ಪ್ರಭಾವ ಗೋಚರವಾಗಲಿದೆ. ಅಂತಿಮವಾಗಿ ಸೆಪ್ಟೆಂಬರ್ ಎಂಟರ ಬೆಳಗಿನ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮೋಕ್ಷಕಾಲ ಆಗಲಿದೆ. ಈ ಅವಧಿಯಲ್ಲಿ ಚಂದ್ರ ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಮುಚ್ಚಿಕೊಂಡು ಕೆಂಪು ಬಣ್ಣ ತಾಳಿ ರಕ್ತಚಂದ್ರ ರೂಪದಲ್ಲಿ ಕಂಗೊಳಿಸುತ್ತಿದ್ದಾನೆ. ಈ ಆಕಾಶ ಘಟನೆಯು ಭಾರತದ ಎಲ್ಲೆಡೆ ಕಣ್ಣಾರೆ ವೀಕ್ಷಿಸಬಹುದಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಚಂದ್ರಗ್ರಹಣ ಧಾರ್ಮಿಕ ಮಹತ್ವ ಹೊಂದಿದೆ. ಈ ಸಮಯದಲ್ಲಿ ಪೂಜೆ, ಪಾಠ, ಅಡುಗೆ ಹಾಗೂ ಆಹಾರ ಸೇವನೆ ತಪ್ಪಿಸುವುದು ಶ್ರೇಯಸ್ಕರ ಎಂದು ನಂಬಲಾಗಿದೆ. ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಮನೆ ಶುದ್ಧೀಕರಣ ಮಾಡುವ ಸಂಪ್ರದಾಯವು ಇಂದಿಗೂ ಜೀವಂತವಾಗಿದೆ. ವೈಜ್ಞಾನಿಕವಾಗಿ ನೋಡೋದಾದ್ರೆ ಚಂದ್ರಗ್ರಹಣ ಕೇವಲ ಖಗೋಳೀಯ ಘಟನೆ. ಇದನ್ನು ಯಾವುದೇ ಅಪಾಯವಿಲ್ಲದೆ ಕಣ್ಣಾರೆ ವೀಕ್ಷಿಸಬಹುದು. ಖಗೋಳ ಶಾಸ್ತ್ರಜ್ಞರು ಈ ಸಮಯದಲ್ಲಿ ಭೂಮಿ, ಚಂದ್ರ ಮತ್ತು ಸೂರ್ಯನ ಚಲನೆಯನ್ನ ಅಧ್ಯಯನ ಮಾಡುತ್ತಾರೆ. ಹೀಗಾಗಿ ಸೆಪ್ಟೆಂಬರ್ ಏಳರ ರಾತ್ರಿಯಿಂದ ಎಂಟರ ಬೆಳಗಿನವರೆಗೂ ನಡೆಯುವ ಈ ಅಪರೂಪದ ಚಂದ್ರಗ್ರಹಣವನ್ನ ವೀಕ್ಷಿಸುವುದು ನಮ್ಮೆಲ್ಲರಿಗೂ ಒಂದು ನೆನಪಿನ ಕ್ಷಣವಾಗಲಿದೆ. ಆಕಾಶದತ್ತ ಮುಖ ಮಾಡಿ ಈ ಅದ್ಭುತ ಪ್ರಕೃತಿ ದೃಶ್ಯವನ್ನ ತಪ್ಪದೆ ಅನುಭವಿಸೋಣ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಇಂತಹ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ sthree news. ಇದು ಹೊಸ ಅಧ್ಯಾಯ.